ಹಾಯ್ ಫ್ರೆಂಡ್ಸ್, Deepseek ಬಗ್ಗೆ ಕೇಳೇ ಇರ್ತೀರಾ. ಏನಿದ್ರ ವಿಶೇಷ ಅಂತೀರಾ? ಇದೊಂದು ಚೈನಾದ A I chatbot, same as a chatgpt ಥರ. ಆದರೆ ಇದು ಸಿಲಿಕಾನ್ ವ್ಯಾಲಿನಲ್ಲಿ ತುಂಬ ಸುನಾಮಿ ಎಬ್ಬಿಸಿದೆ. ಸಿಕ್ಕಾಪಟ್ಟೆ ಮಾರ್ಕೆಟ್ನಲ್ಲಿ ಬೆಲೆಗಳೆಲ್ಲ ಕುಸಿದಿವೆ. ನೂರಾರು ಬಿಲಿಯನ್ ಡಾಲರ್ ನಷ್ಟ ಅನುಭವಿಸ್ತಿವೆ ಕಂಪನಿಗಳು. ಶೇರ್ ಮಾರುಕಟ್ಟೆ ಅಂತೂ ಊರು ಬಾಗ್ಲಾಗಿದೆ. ತುಂಬ ಏನೇನೋ ನಡೀತಿದೆ. ಬೇರೆ ಎಲ್ಲ ಆ್ಯಪ್ಗಳಂತೆ ಇದನ್ನೂ ಸಹ ಥರ ಥರ ಪ್ರಶ್ನೆ ಮಾಡ್ತಿದ್ದಾರೆ ಜನ. ಏನೇನೋ ಚಿತ್ರ ವಿಚಿತ್ರ ಪ್ರಶ್ನೆ ಕೇಳಿ ಕಟ್ಟಿಗೆ ಹಾಕೋ ಪ್ರಯತ್ನನೂ ಮಾಡ್ತಿದ್ದಾರೆ. ಚೀನಾ ಆಂತರಿಕ ವಿಷಯಗಳ ಬಗ್ಗೆ ಪ್ರಶ್ನಿಸಿದರೆ ಇದನ್ನು ತುಂಬ ಜಾಗರೂಕತೆಯಿಂದ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಉತ್ತರ ಕೊಡ್ತಿದೆ. ಇಲ್ಲ, ಅಷ್ಟೊಂದು ಮಾಹಿತಿ ನನ್ನ ಬಳಿ ಇಲ್ಲ ಅಂತಂದು ಜಾರಿಕೊಳ್ತಿದೆ. ಕೋವಿಡ್ ಎಲ್ಲಿಂದ ಬಂತು ಎಂದಾಗ ತಡಬಡಾಯಿಸ್ತಿದೆ. ಇದೊಂದು ತುಂಬ ಕಡಿಮೆ ಬೆಲೆಗೆ ತಯಾರಾದಂತಹ A I ಎಂದು ಚೈನಾ ಹೇಳಿಕೊಂಡಿದೆ. Kumbhamela ದ ಸಮಯ ಆಗಿರೋದ್ರಿಂದ ಜನ ಇದಕ್ಕೆ ಸಂಬಂಧ ಕಲ್ಪಿಸಿ ಏನೇನೋ ಬರೆದುಕೊಳ್ತಾ ಇದ್ದಾರೆ. ಜಗತ್ತು chat G P T, A I, Gemini, DeepSeek, Luma ಎಂದು ಏನೇನೋ ತಲೆ ಚಚ್ಕೊಳ್ತಿದ್ರೆ, ನಾವು ಭಾರತೀಯರು ನೆಮ್ಮದಿಯಿಂದ Kumbhamela ದ ಗಂಗಾ ಸ್ನಾನ ಮಾಡಿಕೊಂಡು ನೆಮ್ಮದಿಯಾಗಿದ್ದೀವಿ ಅಂತಂದು ವ್ಯಂಗ್ಯ ಆಡ್ತಿದ್ದಾರೆ. Thank you friends, ಮತ್ತೆ ಸಿಗೋಣ.